ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಅಧಿಕಾರವಂತೆ ಅಧಿಕಾರ, ಅಧಿಕಾರವಂತೆ ಅಧಿಕಾರ, ಡಿಪಾರ್ಟ್ಮೆಂಟ್ ಅಂತೆ ಡಿಪಾರ್ಟ್ಮೆಂಟ್. ಬೇಕೇ ಬೇಕು, ಬೇಕೇ ಬೇಕು, ಸರ್ಕಾರಂತೆ.
ಕಾನೂನಂತೆ ಕಾನೂನು, ಚೇರಂತೆ ಚೇರು, ಸರ್ಕಾರವಂತೆ ಸರ್ಕಾರ.
ಬೇಕೇ ಬೇಕು.
ಭ್ರಷ್ಟ ಅರಣ್ಯ ಅಧಿಕಾರಿಗಳಿಗೆ.
ಹಸಿರು ಸೇನೆಗೆ, ಸ್ವಾಭಿಮಾನ ಹೋರಾಟಕ್ಕೆ ಬೇಕೇ ಬೇಕು. ಆಫೀಸ್ ಅಂತೆ ಆಫೀಸು, ಕಾನೂನಂತೆ ಕಾನೂನು.
ಬಂಡೀಪುರದಲ್ಲಿ ಸಫಾರಿ ಮಾಡೋ ಉದ್ದೇಶದಿಂದ ಅಲ್ಲಿ ಬಿದ್ದಿರ್ತಕ್ಕಂಥ ಪ್ರಾಣಿಗಳನ್ನ ಏಳ್ಸಿ ಸಫಾರಿ ಬಂದವರು ತೋರಿಸ್ತಾ ಇದ್ದಾರೆ. ನಮ್ಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಿರ್ಬಂಧ ಇರ್ತಾರೆ. ಇವರು ಸಫಾರಿ ಮತ್ತು ರೆಸಾರ್ಟ್ ಇರೋ ಉದ್ದೇಶದಿಂದ ಕಾಡು ಪ್ರಾಣಿಗಳೆಲ್ಲ ಬಂದು ನಾಡಿಗೆ ಲಭ್ಯ ಆಗ್ತಾ ಇದೆ. ನೋಡಿ, ನಿನ್ನ ಬೇರಂಬಾಡಿ ಗ್ರಾಮದಲ್ಲಿ ಗ್ರಾಮದಲ್ಲಿ ಜಮೀನಲ್ಲಿ ಹುಲಿ ಹಲ್ಲೆ ಬೀಳ್ಬಿಟ್ಟಿದೆ ಮತ್ತು ಚಿರತೆನೂ ಇದೆ.
ಇಂದ ನಡ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಇಲ್ಲಿ ಗುಂಡ್ಲುಪೇಟೆ ಶಾಸಕರಿಗೆ ಏನು ಮಾಡ್ತಾ ಇದ್ದಾರೋ ನಮ್ಮ ಬಗ್ಗೆ ಕ್ರ ಮ- ಮಾನವೀಯತೆ ಇಲ್ವಾ? ಶಾಸಕರು ಏನು ಮಾಡ್ತಾ ಇದ್ದಾರೋ? ರೈತರುಗಳು ಬಂದು ಇಲ್ಲಿ ಕುಂತ್ಕೊಂಡು ಇಷ್ಟೊಂದು ಇದು ಮಾಡ್ತಾ ಇದ್ದಾರಲ್ಲ, ಇಲ್ಲಿ ಶಾಸಕರು ಏನು ಮಾಡ್ತಾ ಇದ್ದಾರೋ? ರೈತರಿಗೆ ಬಂದು ಕೇವಲ ಒಂದು ಮಾತೇರು ಬ- ಒಂದು ಇದೆಲ್ಲ ಹೇಳ್ಬೇಕಾದಲ್ಲ, ಒಂದು ಸಮಾಧಾನತೆ ಹೇಳೋ ಇಲ್ವಲ್ಲ ಈ ಶಾಸಕರು. ಹಾಗಾದ್ರೆ ನಮ್ಮ ಇಲ್ಲಿಯ ಶಾಸಕರು ಏನು ಮಾಡ್ತಾ ಇದ್ದಾರೋ? ರೈತರಿಗೆ ಎಷ್ಟು ಬೆಳೆ ಹಾಳಾಯ್ತಾ ಇದೆ, ಇಲ್ಲಿ ಏನೇನು ಪ್ರಾಣಿಗಳು ಬಂದು ರೈತರನ್ನೆಲ್ಲ ಏನು ಮಾಡ್ತಾ ಇದ್ದಾವು, ಇವೆಲ್ಲ ಇವ್ರ ಗಮನಕ್ಕೆ ಬಂದಿಲ್ವಾ? ಇವರು ಪೇಪರ್ಗಳು ನೋಡಲ್ವಾ? ಟಿ ವಿಗಳು ನೋಡಲ್ವಾ? ಈ ಮಾನವೀಯತೆ ಇಲ್ವಾ ಇವ್ರಿಗೆ? ನಮ್ಮ ಇಲ್ಲಿ ಗುಂಡ್ಲುಪೇಟೆ ಶಾಸಕರು ಏನು ಮಾಡ್ತಾ ಇದ್ದಾರೆ? ರೈತರಿಗೆ ಬೆಲೆನೇ ಇಲ್ವಾ ಇಲ್ಲಿ? ಇಲ್ಲಿ ಇವರು ಇವರು ಶಾಸಕರಾಗಿ ಬಂದು ಏನು ಒಂದು ಸಮಾಧಾನ ಹೇಳಿಲ್ವಲ್ಲ? ಇಷ್ಟೊಂದು ಆ, ರೈತ ಸಂಘ ಬಂದು ಇಷ್ಟೊಂದು ಸ್ಟ್ರೈಕ್ ಮಾಡಿ ಅವ್ರ ಮನೆ ಕೆಲಸ ಬಿಟ್ಬಿಟ್ಟು, ಅವ್ರ ಮನೆ ಬದುಕೆಲ್ಲ ಬಿಟ್ಬಿಟ್ಟು, ಪ್ರಾಣಿಗಳು ಹಾಳಾಯ್ತವೆ, ರೈತರ ಮೇಲೆ ಬೀಳ್ತಾ ಇವೆ, ಇವರೆಲ್ಲ ಏನು ಮಾಡ್ತಾ ಇದ್ದಾರೆ?
ಹಾಗೆ ಸ್ಥಳೀಯರು ವೀರಭದ್ರಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಅವ್ರನ್ನೂ ಇದ್ರ ಬಗ್ಗೆ ಮಾತಾಡ್ಸೋಣ. ಹೇಳಿ ವೀರಭದ್ರಪ್ಪ ಅವರೇ, ಏನ್ ಸಮಸ್ಯೆ ಇದೆ ಇಲ್ಲಿ?
ಹುಲಿ ಬಂದು ಊರೊಳಗೆಲ್ಲವೇ ಧರಣಿ ಮಾಡ್ತದೆ. ಇವರು ಕಾಡಲ್ಲಿ ಬಂದು ನಮ್ಮನ್ನ ನೋಡಲ್ಲ ಮಾಡಲ್ಲ. ಬಂದು ನೋಡ್ಬಿಟ್ಟು ಬಂದು ವಿಚಾರ್ಸೋ ಮಾಡವನ್ನಲ್ಲ, ಬಂದು ಮಾತನಾಡ್ತಾ ಇಲ್ಲ ಇವರು, ಬಂದು ರಕ್ಷಣೆನೂ ಕೊಡ್ತಾ ಇಲ್ಲ. ಏನು ಮಾಡಬೇಕು ಅಂತ ಇದಕ್ಕೆ ನೀವೇ ಹೊಣೆ ಎತ್ತಿದ್ದೀರಿ. ನಮಗಂತೂ ನೆನ್ನೆ ಬಂತು, ನಿನ್ನೆ ಬಂದು ಬೇರಂಬಡಿಲಿ ಕುರಿ ಕಚ್ಕೊ ಹೋಗದ. ಮೊನ್ನೆ ಹುಲಿ ನಮ್ಮ ಹೊನ್ನೇಗೌಡನಹಳ್ಳಿ ಗ್ರಾಮಕ್ಕೆ ಬಂದದ. ಬಂದು ನೀವು ಏನಂತ ಕ್ರಮ ಕೊಡ್ತಾ ಇಲ್ಲ. ಬೋನ್ ತಂದಿಟ್ಟಿದ್ದಾರೆ, ಆ ಬೋನ್ ನೋಡೋಕ್ಕೂ ಬರ್ತಾ ಇಲ್ಲ. ಅದು ಕ್ಯಾಮ್ರಾ ಫಿಟ್ ಮಾಡಿದ್ದಾರೆ, ಕ್ಯಾಮ್ರಕ್ಕೂ ಅದು ಅಳವಡಿಸ್ತಾ ಇಲ್ಲ. ನೀವು ಬಂದು ನಮ್ಗೆ ಆದಷ್ಟು ಜಲ್ದಿ ಬಂದು ನೀವು ಹಿಡ್ಕೊಡೋದು ತಗೊಂಡೋಗ್ಬೇಕು ಅದು ನಿಮ್ಮ ಕಾಡಿಗೆ.
ಏನು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಬೇರಂಬಾಡಿ ಗ್ರಾಮದಲ್ಲಿ ಪ್ರಾಣಿಗಳ ಹಾವಳಿ ಬಹಳ ಹೆಚ್ಚಿದ್ದು, ಸಾಕಷ್ಟು ಬಾರಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರೂ ಕೂಡ ಅವರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಕರೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಬೇರೆ ವಲಯದಲ್ಲಿದ್ದೀವಿ, ಬರೋಕ್ಕೆ ಎರಡು ಗಂಟೆ ಆಗುತ್ತೆ, ಮೂರು ಗಂಟೆ ಆಗುತ್ತೆ ಅಂತ ಹೇಳಿ ಒಂದು ಬೇಜಾರಿತನದ ಒಂದು ಮಾಹಿತಿಯನ್ನು ಕರೆ ಮುಖಾಂತರ ತಿಳಿಸಿದರು. ಇದನ್ನು ಮನಗಂಡ ನಮ್ಮ ರೈತ ಸಂಘ ಇಂದು ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರು ಮದ್ದೂರು ಅರಣ್ಯ ವಲಯದಲ್ಲೇ ರಸ್ತೆ ತಡೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನೋಡ್ತಾ ಇರ್ಬೋದು ನೀವು. ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊನ್ನೂರು ಪ್ರಕಾಶ್ ಅಧ್ಯಕ್ಷೀಯ ಮಂಡಳಿಯ ಸದಸ್ಯರು.